ನಮಸ್ತೆ, ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. 1398ರಲ್ಲಿ ಭಾರತದ ಮೇಲೆ ಆಕ್ರಮಣ ಮಾಡಿ, ದಾಳಿ ಮಾಡಿ, ಲೂಟಿ ಮಾಡಿದ್ದ ಮತಾಂಧ ತೈಮೂರ್ ಅನ್ನುವ ಹೆಸರನ್ನ ಬಾಲಿವುಡ್ನ ಒಬ್ಬ ಖ್ಯಾತ ನಟ ತನ್ನ ಮಗನಿಗೆ ಇಟ್ಟಿದ್ರು. ಅದೇ ತೈಮೂರ್ ಸಮುದಾಯಕ್ಕೆ ಸೇರಿದ ಶಾಂತಿ ಬಾಂಧವ ಬಾಂಗ್ಲಾದೇಶದ ನುಸುಳುಕೋರ್ನಿಂದ ಅವರ ಮನೆಯಲ್ಲಿ ಅವರ ಮೇಲೆಯೇ ಮಾರಣಾಂತಿಕ ದಾಳಿ ಮಾಡಲಾಗಿದೆ. ಆಗ 1398ರಲ್ಲಿ ಭಾರತದ ಮೇಲೆ ದಾಳಿ ಮಾಡಿದ್ದಂತಹ ತೈಮೂರ್ನ ಉದ್ದೇಶ ಲೂಟಿ ಮಾಡೋದೇ ಆಗಿತ್ತು. ಈಗ ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ಯಾವ ತೈಮೂರ್ನನ್ನ ಆದರ್ಶ ಮಾಡಿಕೊಂಡಿದ್ರೋ ಅದೇ ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ರ ಮನೆಯ ಮೇಲೆ ಅವರದ್ದೇ ಬಾಂಧವನಿಂದ, ಬಾಂಗ್ಲಾ ನುಸುಳುಕೋರ್ನಿಂದ ದಾಳಿಯಾಗಿದೆ. ಉದ್ದೇಶ ಅದೇ ಸೇಮ್ ಟು ಸೇಮ್ ಲೂಟಿ ಮತ್ತು ದರೋಡೆ ಮಾಡೋದು. ನರೇಂದ್ರ ಮೋದಿ ಅವರು ಸಿಎಎ ಕಾನೂನನ್ನು ತಂದು ಬಾಂಗ್ಲಾದೇಶದ ನುಸುಳುಕೋರರಿಗೆ, ಪಾಕಿಸ್ತಾನದ ನುಸುಳುಕೋರರಿಗೆ ಪಾಠ ಕಲಿಸೋದಿಕ್ಕೆ ಬೇಕಾದ ಎಲ್ಲ ತಯಾರಿ ಮಾಡಿದ್ರು. ಆದ್ರೆ ಇದೇ ಸಿಎಎ ಕಾನೂನನ್ನ ವಿರೋಧ ಮಾಡಿದ್ ಯಾರು ಗೊತ್ತಾ? ನಮ್ಮ ಜನರೇ ಬೆಳೆಸಿ ಸೂಪರ್ ಸ್ಟಾರ್ ಗಳನ್ನ ಮಾಡಿದಂತಹ ಬಾಲಿವುಡ್ನ ನಟ ನಟಿಯರು ಸಿಎಎ ಕಾನೂನಿಗೆ ವಿರುದ್ಧವಾಗಿ, ನುಸುಳುಕೋರರ ಪರವಾಗಿ ಹಿಂದಿನಿಂದಲೂ ಮಾತಾಡ್ತಾ ಬಂದಿದ್ದಾರೆ. ಈಗ್ಲೂ ಏನು ಕಡಿಮೆ ಇಲ್ಲ ಅವರ ವಾಯ್ಸ್ಗೆ. ಯಾರ ಪರವಾಗಿ ನಿಂತು ಸಪೋರ್ಟ್ ಮಾಡಿದ್ರು ಈಗೇನಾಗಿದೆ? ಅದೇ ಮತಾಂಧನಿಂದ ಇದೇ ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ರ ಮನೆಯ ಮೇಲೆ ದಾಳಿಯಾಗಿದೆ, ಅವರ ಮೇಲೆ ಮಾರಣಾಂತಿಕ ಹಲ್ಲೆಯಾಗಿದೆ. ಕೊನೆಗೆ ಸೈಫ್ ಅಲಿ ಖಾನ್ ರನ್ನ ಪ್ರಾಣ ಉಳಿಸಿದ್ದು, ಬಚಾವ್ ಮಾಡಿದ್ದು ಯಾರು? ಇದೇ ಭಾರತದ ನಾಗರಿಕ, ಒಬ್ಬ ಆಟೋ ಡ್ರೈವರ್. ಮೋದಿ ಅವರು ಸಿಎ ಕಾನೂನಿನಲ್ಲಿ ಪಕ್ಷಪಾತ ಮಾಡ್ತಾ ಇದ್ದಾರೆ. ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನದ ಮುಸಲ್ಮಾನರಿಗೂ ಸಹ ಸಿಎಎ ಕಾನೂನಿನ ಅಂಡರ್ನಲ್ಲಿ ನಾಗರಿಕತೆ ಕೊಡಬೇಕು ಅಂದವರೆಲ್ಲ ಈಗ ಎಲ್ಲಿ ಹೋಗಿದ್ದಾರೆ? ಅಂತವರ ಮನೆಗೆ ನುಗ್ಗಿ ಮಾರಣಾಂತಿಕ ಹಲ್ಲೆ ಮಾಡಿ ಇವರು ಯಾರ ಪರವಹಿಸಿ ಮಾತನಾಡಿದ್ರು ಅದೇ ಶಾಂತಿ ಬಾಂಧವ ಇವರ ಮನೆಗೆ ನುಗ್ಗಿ ಸೈಫ್ ಅಲಿ ಖಾನ್ ಮೇಲೆ ಹಲ್ಲೆ ಮಾಡಿದ್ದಲ್ಲದೆ ಲೂಟಿ ದರೋಡೆ ಮಾಡೋದಕ್ಕೂ ಪ್ರಯತ್ನ ಮಾಡಿದ್ದಾರೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿದೆ, ಜನವರಿ 16ನೇ ತಾರೀಕು ಬಾಲಿವುಡ್ ನ ದೊಡ್ಡ ನಟ ಸೈಫ್ ಅಲಿ ಖಾನ್ ಮನೆಯ ಮೇಲೆ ಬಾಂಗ್ಲಾ ನುಸುಳುಕೋರನಿಂದ ದಾಳಿಯಾಗುತ್ತೆ. ಪೊಲೀಸರು ಆ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಸಹಜವಾಗಿ ಸೈಫ್ ಅಲಿ ಖಾನ್ ಅವರು, ಕರೀನಾ ಕಪೂರ್ ಅವರು ಸ್ಟಾರ್ ದಂಪತಿಗಳಾಗಿರೋದ್ರಿಂದ ಅವರ ಸುತ್ತಮುತ್ತ ಈಗ ಊಹಾಪೋಹಗಳು ಗರಿಗೆದರ್ತಾ ಇದಾವೆ. ಅದನ್ನ ಸೈಡ್ಗಿಟ್ಟು ಈಗ ಪೊಲೀಸ್ ವಿಚಾರಣೆಗೆ ಸಂಬಂಧಪಟ್ಟಂತೆ ಏನಾಗಿದೆ ಅಂತ ನೋಡೋದಾದ್ರೆ, ಸೈಫ್ ಅಲಿ ಖಾನ್ ಮೇಲೆ ಚಾಕುವಿನಿಂದ ಮಾರಣಾಂತಿಕ ಹಲ್ಲೆ ಮಾಡಿರುವ ವ್ಯಕ್ತಿ ಬೇರೆ ಯಾರು ಅಲ್ಲ, ಅವರದ್ದೇ ಸಮುದಾಯದ ಶಾಂತಿ ಬಾಂಧವ. ಭಾರತದ ಜನ ಇಷ್ಟು ದೊಡ್ಡ ಮಟ್ಟಕ್ಕೆ ಸೈಫ್ ಅಲಿ ಖಾನ್ ರನ್ನು ಬೆಳೆಸಿ ಸ್ಟಾರ್ ಮಾಡಿದ್ರು. ಆದ್ರೆ ಇವರು ತಮ್ಮ ಮಗನಿಗೆ ಇಟ್ಟ ಹೆಸರಾದ್ರೂ ಯಾವುದು? ಭಾರತದ ಮೇಲೆ ಆಕ್ರಮಣ ಮಾಡಿದ ತೈಮೂರ್ ಅನ್ನುವ ಮತಾಂಧನ ಹೆಸರನ್ನಿಟ್ಟಿದ್ದು. ಸೈಫ್ ಅಲಿ ಖಾನ್ ರ ಮೇಲೆ ಹಲ್ಲೆ ಮಾಡಿರುವ ಬಾಂಗ್ಲಾ ನುಸುಳುಕೋರನನ್ನ ತೈಮೂರ್ಗೆ ಯಾಕೆ ಹೋಲಿಸ್ತಾ ಇದ್ದೀನಪ್ಪಾ ಅಂದ್ರೆ, ಎರಡೂ ಘಟನೆಗಳಲ್ಲಿ ಸಾಕಷ್ಟು ಸಾಮ್ಯತೆಗಳಿದಾವೆ. 1398ರಲ್ಲಿ ಭಾರತದ ಮೇಲೆ ಆಕ್ರಮಣ ಮಾಡಿದ ತೈಮೂರ್ ಸಹ ಒಬ್ಬ ವಿದೇಶಿಗ. ಸೈಫ್ ಅಲಿ ಖಾನ್ ಮನೆಯ ಮೇಲೆ ಆಕ್ರಮಣ ಮಾಡಿರುವ ಬಾಂಗ್ಲಾ ನುಸುಳುಕೋರ ಸಹ ಬಾಂಗ್ಲಾದೇಶಿಗ, ಅಂದ್ರೆ ವಿದೇಶಿಗ.
1398ರಲ್ಲಿ ಭಾರತದ ಮೇಲೆ ಆಕ್ರಮಣ ಮಾಡಿದ್ದ ತೈಮೂರು ಸಮರ್ಗಂಜಿಂದ ಭಾರತಕ್ಕೆ ಬಂದಿದ್ದ. ಸುಮಾರು 2400 ಕಿಲೋಮೀಟರ್ಗಳ ದೂರದಿಂದ ಭಾರತನ ಲೂಟಿ ಮಾಡುವ ಉದ್ದೇಶದಿಂದ ಬಂದಿದ್ದ. ಈಗ ಬಾಂಗ್ಲಾದೇಶದಿಂದ ಬಂದಿರತಕ್ಕಂತಹ ಮತ್ತೊಬ್ಬ ಮತಾಂಧ ಸಹ ಸುಮಾರು 2000 ಕಿಲೋಮೀಟರ್ಗೂ ಹೆಚ್ಚು ದೂರದಿಂದ ಮುಂಬೈಲಿರೋ ಸೈಫ್ ಅಲಿ ಖಾನ್ ಅವರ ಹೈ ಸೆಕ್ಯೂರಿಟಿ ಮನೆಗೆ ಬಂದು ದಾಳಿ ಮಾಡಿರುವ ಉದ್ದೇಶನೂ ಲೂಟಿ ಮತ್ತು ದರೋಡೆ ಮಾಡೋದೇ ಆಗಿದೆ. ತೈಮೂರ್ ಸಹ ಭಾರತದ ಮೇಲೆ ದಾಳಿ ಮಾಡಿದಾಗ ನೀಚತೆಯ ಪರಾಕಾಷ್ಠೆ ಮೆರೆದಿದ್ದ. ಈಗ ಬಾಂಗ್ಲಾದೇಶದ ನುಸುಳುಕೋರ ಸಹ ಸೈಫ್ ಅಲಿ ಖಾನ್ ಮೇಲೆ ಮಾರಣಾಂತಿಕ ದಾಳಿ ಮಾಡೋದ್ರ ಮೂಲಕ ಮತ್ತೊಮ್ಮೆ ನೀಚತೆಯ ಪರಾಕಾಷ್ಠೆ ಮೆರೆದಿದ್ದಾನೆ. ನಾನೀಗ ಹೇಳಿದ ತೈಮೂರ್ ಮತ್ತು ಬಾಂಗ್ಲಾದ ನುಸುಳುಕೋರ ಮಹಮ್ಮದ್ ಶರೀಫುಲ್ ಶೆಹಜಾದ್ ಇಸ್ಲಾಂ, ಇವರಿಬ್ಬರದು ಒಂದ್ ಆಂಗಲ್ ಆದ್ರೆ ಇನ್ನೂ ಒಂದ್ ಆಂಗಲ್ ಇದೆ, ಅದನ್ನ ಈಗ ಹೇಳ್ತೀನಿ ಕೇಳಿ. ಯಾವ ಬಾಲಿವುಡ್ ಸೂಪರ್ ಸ್ಟಾರ್ಗಳು ನಾವು ಅಂತೇಳಿ ತಲೆ ಮೇಲೆ ಎರಡು ಕೊಂಬಿಟ್ಕೊಂಡು ಓಡಾಡ್ತಾ ಇರ್ತಾರೋ, ಇದೇ ಬಾಲಿವುಡ್ ನ ನಟ ನಟಿಯರು ಬಾಂಗ್ಲಾ ನುಸುಳುಕೋರರ ಪರವಾಗಿ ಬ್ಯಾಟಿಂಗ್ ಮಾಡಿದವರು. ಈ ಹಿಂದೆ ಮೋದಿ ಅವರು ತಂದಂತಹ ಸಿಎಎ ಕಾನೂನನ್ನೇ ಬಹಿರಂಗವಾಗಿ ವಿರೋಧ ಮಾಡಿದವರು ಇವರು. ಅಷ್ಟಕ್ಕೂ ಸಿಎಎ ಕಾನೂನು ಏನು? ಭಾರತ ಬಿಟ್ಟು ವಿದೇಶಗಳಲ್ಲಿ, ಅದರಲ್ಲೂ ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತು ಅಫ್ಘಾನಿಸ್ತಾನದಂತಹ ದೇಶಗಳಲ್ಲಿ ಧಾರ್ಮಿಕ ಅಲ್ಪಸಂಖ್ಯಾತರು ಮುಸಲ್ಮಾನರನ್ನು ಹೊರತುಪಡಿಸಿ, ಅವರು ಹಿಂದೂಗಳಾಗಿರ್ಬೋದು, ಕ್ರಿಶ್ಚಿಯನ್ರಾಗಿರ್ಬೋದು, ಬೌದ್ಧರಾಗಿರ್ಬೋದು, ಅವರೇನಾದ್ರೂ ಭಾರತಕ್ಕೆ ವಾಪಸ್ ಬರೋದಕ್ಕೆ ಇಚ್ಛೆ ಪಟ್ಟಲ್ಲಿ ಅವರಿಗೆ ಭಾರತದ ನಾಗರಿಕತ್ವ ಕೊಡೋದು, ಇದು ಸಿಎಎ ಕಾನೂನು. ಮೋದಿ ಅವರು ಸಿಎಎ ಇಂಟ್ರೊಡ್ಯೂಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಂತೆಯೇ ಬಾಲಿವುಡ್ ನಟ ನಟಿಯರಲ್ಲಿದ್ದಂತಹ ನಕಲಿ ಜಾತ್ಯತೀತವಾದ ಜಾಗೃತಗೊಂಡಿತ್ತು. ಸಿಎಎಗೆ ವಿರೋಧ ಮಾಡೋದಕ್ಕೆ ಶುರು ಮಾಡಿದ್ರು. ಬಾಂಗ್ಲಾ ಮತ್ತು ಪಾಕಿಸ್ತಾನದ ಮುಸಲ್ಮಾನರಿಗೂ ಸಹ ಸಿಎಎ ನಲ್ಲಿ ನಾಗರಿಕತೆ ಪಡೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನುಸುಳುಕೋರರ ಪರ ಬ್ಯಾಟಿಂಗ್ ಮಾಡಿದ್ರು ನೋಡಿ ಇವರೇ ಬಾಲಿವುಡ್ ಸೂಪರ್ ಸ್ಟಾರ್ಗಳು. ಮೋದಿಯ ಸಿಎಎ ನ ಅರ್ಥ ಮಾಡಿಕೊಳ್ಳೋದಿಕ್ಕೆ ಇದಕ್ಕಿಂತಹ ಉತ್ತಮ ಪ್ರಕರಣ ನಿಮ್ಗೆ ಸಿಗೋದೇ ಇಲ್ಲ. ಇವರೆಲ್ಲ ಹೇಳ್ತಾ ಇದ್ದಿದ್ದೇನು, ಇದರಲ್ಲಿ ಪಕ್ಷಪಾತ ಆಗ್ತಾ ಇದೆ, ಕೇವಲ ಹಿಂದೂ, ಸಿಖ್ಖರು, ಕ್ರಿಶ್ಚಿಯನ್ನರು, ಬೌದ್ಧರನ್ನು ಮಾತ್ರ ಸಿಎಎ ಅಂಡರ್ ನಲ್ಲಿ ಸಿಟಿಜನ್ಶಿಪ್ ಕೊಡೋದಾದ್ರೆ ಮುಸಲ್ಮಾನರಿಗೆ ಪಕ್ಷಪಾತ ಮಾಡಿದಂತಾಗತ್ತೆ, ಬಾಂಗ್ಲಾ ಮತ್ತು ಪಾಕಿಸ್ತಾನದ ಮುಸ್ಲಿಮರಿಗೂ ಸಿಎಎ ಕಾನೂನಿನ ಅಡಿ ಅವಕಾಶ ಮಾಡಿಕೊಡ್ಬೇಕಂತೆ ನೋಡಿ. ನುಸುಳುಕೋರರ ಪರ ಭಾರತದ ಅನ್ನ ತಿಂದು ಇಲ್ಲಿಯ ಗಾಳಿಯ ನೀರು ಸೇವನೆ ಮಾಡಿ ಅಲ್ಲಿಯ ಜನರ ಪರ ಬ್ಯಾಟಿಂಗ್ ಮಾಡಿದ್ರು ನೋಡಿ. ಅದೇ ಗುಸ್ಬೈಟಿ, ಅದೇ ನುಸುಳುಕೋರ ಯಾವ ಸೈಫ್ ಅಲಿ ಖಾನ್ ಸಪೋರ್ಟ್ ಮಾಡಿದ್ರೋ ಅವರದ್ದೇ ಮನೆಗೆ ನುಗ್ಗಿ ಮಾರಣಾಂತಿಕ ಹಲ್ಲೆ ಮಾಡಿದಾನೆ. ಯಾರೆಲ್ಲ ವಕಾಲತ್ತು ವಹಿಸ್ತಾರೆ ಸಿಎಎ ವಿರುದ್ಧವಾಗಿ? ನಾಸಿರುದ್ದೀನ್ ಶಾ, ಸೈಫ್ ಅಲಿ ಖಾನು, ದಿಯಾ ಮಿರ್ಜಾ, ಅಮೀರ್ ಖಾನು ಇವರೆಲ್ಲ ತಮಗೆ ಅನುಕೂಲವಾಗುವ ಸಮಯ ಸಂದರ್ಭಗಳನ್ನು ನೋಡಿ ಈ ರೀತಿಯ ಹೇಳಿಕೆಗಳನ್ನ ಹಿಂದಿನಿಂದ ಕೊಡ್ತಾನೆ ಬಂದಿದ್ದಾರೆ ಹಿಂದೂಗಳ ವಿರುದ್ಧವಾಗಿ. ಸೈಫ್ ಅಲಿ ಖಾನ್ ಅವರು ಪರ್ಟಿಕ್ಯುಲರ್ ಆಗಿ ನಾಗರಿಕ ಸಂಶೋಧನಾ ಕಾನೂನು ಸಿಎಎಗೆ ವಿರುದ್ಧವಾಗಿ ಏನು ಅಂತಹ ಹೇಳಿಕೆ ಕೊಟ್ಟಿರಲಿಲ್ಲ. ಆದ್ರೆ ಅವ್ರು ಹೇಳ್ತಾ ಇದ್ದಿದ್ದೇನು, ಭಾರತದಲ್ಲಿ ಜಾತ್ಯತೀತವಾದ ಕಡಿಮೆ ಆಗ್ತಾ ಇದೆಯಂತೆ. ಇವ್ರಿಗೇನು ಮನಮೋಹನ್ ಸಿಂಗ್ ರೀತಿಯ ಸರ್ಕಾರ ಇರಬೇಕು, ಮೋದಿ ಬಂದ ತಕ್ಷಣ ಜಾತ್ಯತೀತವಾದಕ್ಕೆ ಸಂವಿಧಾನಕ್ಕೆ ಧಕ್ಕೆ ಬಂದ್ಬಿಡುತ್ತೆ.
ಜಾಸ್ತಿ ಸೆಕ್ಯುಲರಿಸಂ ತೋರಿಸಿದ್ದಕ್ಕೆ ಬಾಂಗ್ಲಾದೇಶದ ನುಸುಳುಕೋರ ಸೈಫ್ ಅಲಿ ಖಾನ್ ರವರ ಮನೆಗೆ ನುಗ್ಗಿ ಚೂರಿಯಿಂದ ಇರಿದು ಹಲ್ಲೆ ಮಾಡಿರುವುದು. ನುಸುಳುಕೋರರನ್ನ ಹೇಗೆ ಬಿಡೋದಿಕ್ಕಾಗುತ್ತೆ? ಅವರನ್ನು ಭಾರತದೊಳಗೆ ರೆಡ್ ಕಾರ್ಪೆಟ್ ಹಾಸಿ ಸ್ವಾಗತ ಮಾಡಿ ನಾಗರಿಕತ್ವ ಕೊಡ್ಬೇಕಂತೆ. ಫರ್ಹಾನ್ ಅಖ್ತರು, ಹುಮಾ ಕುರೇಶಿ, ದಿಯಾ ಮಿರ್ಜಾ, ಶಬಾನಾ ಅಜ್ಮಿ, ಜಾವೇದ್ ಜಾಫ್ರಿ, ಯಾವ ಬಾಲಿವುಡ್ ನಟ ನಟಿಯರ ಸಿನಿಮಾಗಳನ್ನ ನೀವು ನೋಡ್ತೀರೋ ಇವರೆಲ್ಲ ಸಿಎಎ ನ ವಿರೋಧ ಮಾಡಿದವರೇ ನೋಡಿ. ಬಾಂಗ್ಲಾದೇಶದ ನುಸುಳುಕೋರರ ಪರ ವಕಾಲತ್ತು ವಹಿಸಿ ಮಾತಾಡಿದ್ದವರು. ಇಷ್ಟೇ ಅಲ್ಲ, ಮನೆ ಬಾಗ್ಲನ್ನ ಒಳಗಿನವರೇ ಓಪನ್ ಮಾಡಿದ್ರೆ ಹೊರಗಿನಿಂದ ಬರೋರು ದಾಳಿ ಮಾಡದೇ ಇರ್ತಾರ? 1398ರಲ್ಲಿ ತೈಮೂರ್ ಭಾರತಕ್ಕೆ ಬಂದಾಗ ಸಹ ಅಂತಹ ಜನರು ಭಾರತದಲ್ಲಿ ಇದ್ರು. ಈಗ ಸಹ ಅಂತವರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ ಭಾರತದಲ್ಲಿ. ಸೈಫ್ ಅಲಿ ಖಾನು, ಆಮೀರ್ ಖಾನು, ಉಮಾ ಕುರೇಶಿ, ದಿಯಾ ಮಿರ್ಜಾ ಇವರನ್ನ ಬಿಟ್ಟು ಸುಧೀರ್ ಮಿಶ್ರಾ, ರಾಧಿಕಾ ಆಮ್ಟೆ, ಸೋನಂ ಕಪೂರು, ಬಿ ಕ್ಯಾಟಗರಿ ಸಿನಿಮಾಗಳಲ್ಲಿ ರೋಲ್ ಮಾಡಿದ್ದಂತಹ ಸ್ವರಾ ಭಾಸ್ಕರ್ ಅವರು, ಇವರು ಸಹ ಸಿಎಎ ಕಾನೂನಿನ ವಿರುದ್ಧವಾಗಿ ಬಾಂಗ್ಲಾ ನುಸುಳುಕೋರರ ಪರ ಬ್ಯಾಟಿಂಗ್ ಮಾಡಿದ್ರು. ಹಾಗಾಗಿ ಹೇಳಿದ್ದು, ಹೊರಗಿನವರು ಆಕ್ರಮಣ ಮಾಡೋದಿಕ್ಕೆ ನಮ್ಮ ಮನೆಯವರೇ ಒಳಗಿನವರೇ ರೆಡ್ ಕಾರ್ಪೆಟ್ ಹಾಸಿ ಸ್ವಾಗತ ಮಾಡಿದಂಗೆ. ಯಾವಾಗೆಲ್ಲ ನುಸುಳುಕೋರರ ವಿಚಾರ ಬರುತ್ತೋ ಆಗೆಲ್ಲ ಬಾಲಿವುಡ್ನವರು ಬಿಲದಿಂದ ಹೊರಗೆ ಬರ್ತಾರೆ. ಪಾಪ ಬಡವರು ಬರ್ಲಿ ಬಿಡಿ, ಇರ್ಲಿ ಬಿಡಿ, ಅವರೆಲ್ಲಿಗೆ ಹೋಗ್ತಾರೆ, ಭಾರತ ಒಂದು ದೊಡ್ಡ ದೇಶ, ಬಿಟ್ಟಿ ಛತ್ರ, ಅವರೇನು ಅವರ ಮನೆಗೆ ಬಂದಿದಾರಾ, ಅನುಭವಿಸೋದಾದ್ರೆ ದೇಶ ಅನುಭವಿಸುತ್ತೆ ಅನ್ನೋದು ಇವರ ವಾದ ಆಗಿರಬಹುದು. ಇವತ್ತು ದೇಶಕ್ಕೆ ಬಂದವರು ನಾಳೆ ನಿಮ್ಮ ಮನೆಗೆ ಬರಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಬಂದಿಲ್ವಾ ಸೈಫ್ ಅಲಿ ಖಾನ್ ರ ಮುಂಬೈ ಮನೆವರೆಗೂ ಮಾರಣಾಂತಿಕ ಹಲ್ಲೆ ಮಾಡಿಲ್ವಾ? ಮುಂಬೈನ ಡೆಮೋಗ್ರಫಿನೇ ಚೇಂಜ್ ಆಗ್ತಾ ಇದೆ. ಅಂತಹ ಬದಲಾವಣೆಗೆ ಕಾರಣ ಆಗಿರುವ ಬಾಂಗ್ಲಾ ನುಸುಳುಕೋರರ ಪರವಾಗಿ ವಕಾಲತ್ತು ವಹಿಸೋದ್ರಲ್ಲಿ ಹಿಂದೆ ಬೀಳೋದೇ ಇಲ್ಲ ಬಾಲಿವುಡ್ ನಟ ನಟಿಯರು. ಸಿನಿಮಾ ಇಂಡಸ್ಟ್ರಿನಲ್ಲಿ ನಾವು ಯಾರನ್ನ ಮಾಡೆಲ್ ಆಗಿ ತೆಗೆದುಕೊಳ್ತಾ ಇದ್ದೇವೆ ಅನ್ನೋದನ್ನ ಯೋಚನೆ ಮಾಡಬೇಕು. ತೈಮೂರ್ನಂತಹ ಅತಿಕ್ರಮಣಕಾರನನ್ನು ಸಹ ಮಾಡೆಲ್ ಆಗಿ ಆದರ್ಶವಾಗಿ ತೆಗೆದುಕೊಂಡಿರುವ ಬಾಲಿವುಡ್ ನಟರಿದ್ದಾರೆ. ಅವರು ಪರದೆಯ ಮೇಲೆ ಯಾವ ರೀತಿ ಇರ್ತಾರೋ ನಿಜ ಜೀವನಕ್ಕೆ ವ್ಯತಿರಿಕ್ತವಾಗಿರ್ತಾರೆ. ತೈಮೂರನ್ನ ಆದರ್ಶವಾಗಿಟ್ಟುಕೊಂಡ ವ್ಯಕ್ತಿಯ ವ್ಯವಹಾರ ದೇಶದ ಜೊತೆಗೆ ಯಾವ ರೀತಿ ಇರ್ಬೋದು ಯೋಚನೆ ಮಾಡಿ. ಈಗ ಗಂಭೀರವಾಗಿ ವಿಚಾರ ಮಾಡುವ ಸಮಯ ಬಂದಿದೆ. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.